Welcome back to my channel ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು Sowmya Abhinav ಮಾತಾಡ್ತಾ ಇರೋದು.
ಓಡ್ತಾ ಇದೆಯಾ? ಇಲ್ಲ,
ನಾವೆಲ್ಲ ಫ್ಯಾಮಿಲಿ ಸಮೇತ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಸೆಕೆಂಡಲ್ಲಿ ತೋರಿಸ್ತೈತೆ. ಹ್ಞೂ, ತೋರಿಸ್ತದ. ಸಾಕು ಸಾಕು.
ಅದು ಯಾಕೆ ಹೋಗ್ತಾ ಇದ್ದೀವಿ ಎಲ್ರೂ, ನನ್ನ ಹಸ್ಬೆಂಡು, ಆಮೇಲೆ ನನ್ನ ಮಗ ಇದ್ದಾನೆ ಫೋಟೋದಲ್ಲಿ, ನನ್ನ ಮಗ, ನನ್ನ ಮಗಳು, ನಮ್ಮಮ್ಮ. ಸೊ ಅವಳದು ಹುಟ್ಟಿದಬ್ಬ ಇದೆ ನೋಡಿ. ನನ್ನ ಮಗಳು ಬದಲು ಇದೆಲ್ಲ ಅವಳದು ಚಿಕ್ಕ ವಯಸ್ಸಿನ ಫೋಟೋ ಇದೆಲ್ಲ. ಸೊ ಅವಳದು ಹುಟ್ಟಿದ ಹಬ್ಬದ ದಿನ ನಾವು ಹಿಮ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ನಾವು ಇದೇ ಮೊದಲನೇ ಸಲ ಹೋಗ್ತಾ ಇರೋದು. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ ಅದು, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ. ಅಲ್ಲಿ ಹೆಸರೇ ಹೇಳೋ ಹಾಗೆ ತುಂಬ ಹಿಮ ಎಲ್ಲ ತುಂಬಿಕೊಂಡಿದೆ ನೋಡಿ. ಇದು ಅವಳ ಚಿಕ್ಕ ವಯಸ್ಸಿನ ಫೋಟೋ. ನಾವು ಇಲ್ಲಿಂದ ಮನೆಯಿಂದ ಸಬರ್ ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಸಬರ್ ಬಸ್ ಸ್ಟ್ಯಾಂಡ್ ಆದಮೇಲೆ ಇನ್ನೊಂದು ಬಸ್ಸನ್ನು ಹತ್ತಿ ಗುಂಡ್ಲುಪೇಟೆ ತಲುಪಿದ್ವಿ. ಗುಂಡ್ಲುಪೇಟೆ ಗುಂಡ್ಲುಪೇಟೆ ಆದಮೇಲೆ ಪುನಃ ನಾವು ಫಾರೆಸ್ಟ್ ಗೇಟ್ ಅಂತ ಅಲ್ಲಿ ಅಲ್ಲಿ ಹಿಮವದ್ ಗೋಪಾಲ ಸ್ವಾಮಿ ಅಂತ ಹೇಳಿದ್ರೆ ಫಾರೆಸ್ಟ್ ಗೇಟ್ ಹತ್ರ ಬಿಡ್ತಾರೆ. ಫಾರೆಸ್ಟ್ ಗೇಟ್ ಹತ್ರ ಹೋದ್ವಿ. ಆಮೇಲೆ ಫಾರೆಸ್ಟ್ ಗೇಟ್ ಹತ್ರ ಪುನಃ ಇನ್ನೂ ಒಂದು ಟಿಕೆಟ್ನ ತೊಗೋಬೇಕು ನಾವು. ಅಲ್ಲಿಂದ ಬೆಟ್ಟಕ್ಕೆ ನಮ್ಮನ್ನು ಬಿಡ್ತಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಹಿಂಗೆ ನೋಡಿ, ನೋಡಿ ಇಲ್ಲಿ ಎಂಟ್ರೆನ್ಸ್ ಇದು ಎಂಟ್ರೆನ್ಸ್ ಇದು ಹಿಂಗೆ ಕ್ಯೂವಲ್ಲಿ ನಿಂತ್ಕೋಬೇಕು. ನಿಲ್ಲುವಾಗಂತೂ ತುಂಬ ಮಳೆ ಇತ್ತು ಸ್ನೇಹಿತರೆ ಅಲ್ಲಿ. ನೋಡಿ ಎಲ್ಲ ರೇನ್ ಕೋಟ್ ಎಲ್ಲ ಹಾಕ್ಕೊಂಡಿದ್ದಾರೆ. ಒಂದು ಛತ್ರಿಯಲ್ಲಿ ನಾವು ನಾವು ರೇನ್ ಕೋಟೆಲ್ಲ ಏನೋ ತೊಗೊಂಡೋಗಿರಲಿಲ್ಲ, ಮಕ್ಕಳು ಮ ಬರೀ ಜರ್ಕಿನ್ ಹಾಕಿದ್ವಿ ಅಷ್ಟೇ. ಸೊ ಹಾಗಾಗಿ ಅಲ್ಲಿ ಒಂದು ಛತ್ರಿ ಕೂಡ ಪರ್ಚೇಸ್ ಮಾಡಿದ್ವಿ. ಛತ್ರಿನೂ ನಾವು ತೊಗೊಂಡೋಗಿರಲಿಲ್ಲ. ನೋಡಿ ಅಲ್ಲಿಂದ ಪುನಃ ಬಸ್ಸಿಗೆ ಬಸ್ಸಿಗೆ ಹತ್ತಿದ್ವಿ. ಬಸ್ಸಿಂದ ಹೋಗ್ತಾ ಇದ್ವಿ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ. ನೋಡಿ ಅಲ್ಲಿ ಹೋಗುವಾಗಂತೂ ಹಿಮ ಹೆಂಗೆ ಕಾಣಿಸುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ಒಳ್ಳೆ ಹಿಮಾಲಯಕ್ಕೇ ಹೋದಂಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಸನ್ಫ್ಲವರ್, ಸೂರ್ಯಕಾಂತಿ ಹೂವು ಅದೆಲ್ಲ ಇತ್ತು. ಅದೆಲ್ಲ ನಂಗೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ನನಗೆ ಬಸ್ಸಲ್ಲಿ ಸೀಟ್ ಸಿಗಲಿಲ್ಲ. ಸೊ ಹೀಗೆ ಹೋಯ್ತದು. ನೋಡಿ ಹಿಂಗೆ ಅಲ್ಲ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಆಮೇಲೆ ಅಲ್ಲಿಂದ ಒಂದು ಟೆನ್ ಕಿಲೋಮೀಟರ್ ಅಷ್ಟೇ ಫಾರೆಸ್ಟ್ ಗೇಟಿಂದ ಅಲ್ಲಿ ಹೋಗೋಕ್ಕೆ ಒಂದು ಬರೀ ಟೆನ್ ಕಿಲೋಮೀಟರ್ಸ್ ಅಷ್ಟೇ. ಅಲ್ಲಿಂದ ಬಸ್ಸಿಂದ ಇಳಿದ್ವಿ. ಇಳಿದ್ಮೇಲೆ ಅಲ್ಲಿ ವ್ಯೂ ನೋಡಿ ಏನು ಸಖತ್ತಾಗಿದೆ. ಅಲ್ಲಿ ಹೆಂಗೆ ಗಾಳಿ ಬರ್ತಾ ಇತ್ತು ಅಂದರೆ ಅಲ್ಲಿ ನಿಲ್ಲಕ್ಕೂ ಆಗ್ತಾ ಇರಲಿಲ್ಲ. ನಿಂತರೆ ಸಾಕು ನಮ್ಮನ್ನೇ ಅಲ್ಲಾಡಿಸ್ಬಿಡ್ತಾ ಇತ್ತು, ಅಷ್ಟು ಗಾಳಿ ಇತ್ತು ಅಲ್ಲಿ. ಪ್ಲೇಸ್ ನೋಡಿ ಫುಲ್ ಹಿಮ ನೋಡಿ ಹೆಂಗಿದೆ. ಇಷ್ಟೇ ನನ್ನ ಮಾಡಿ ಮಾಡ್ಕೊಳಕ್ಕಾಗಿದ್ದು. ಮತ್ತು ಎಲ್ಲ ಕೆಲವರೆಲ್ಲ ತುಂಬ ಜನ ರೀಲ್ಸ್ ಎಲ್ಲ ಮಾಡ್ತಾ ಮಾಡ್ತಾಯಿದ್ರು. ನನ್ನ ಮಗಳು ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡ್ತೀನಿ ಅಂತಲೂ ಹೇಳಿದ್ಲು ಅವಳು. ಆಮೇಲೆ ಮಾಡಿದ್ದಾಳೆ, ವಿಡಿಯೋದಲ್ಲಿದೆ. ಆಮೇಲೆ ಅಲ್ಲಿ ಹೋದ್ವಿ. ಅಲ್ಲಿ ಹೋದ ತಕ್ಷಣ ಏನಂದರೆ ಊಟ ಇತ್ತು, ಪುಳಿಯೋಗರೆ ಮತ್ತು ಪುಳಿಯೋಗರೆ ಮತ್ತು ಇದಿತ್ತು, ಏನು ಬೆಲ್ಲದ ಅನ್ನ ಇತ್ತು. ತಿಂದ್ವಿ, ಚೆನ್ನಾಗಿತ್ತು ಅದು.
ಅಬ್ಬಾ, ಅಲ್ಲಂತೂ ಫುಲ್ ಗಾಳಿ.
ಆ ಚಳಿ, ತುಂಬ ಚಳಿ, ತುಂಬ ಗಾಳಿ. ಅದು ಬ್ಯಾಕ್ ಸೈಡ್ ಏನು ದೇವಸ್ಥಾನದ ಹಿಂದೆ ಹಿಂದೆ ಹೋದ್ರಂತೂ ಗಾಳಿ ನಮ್ಮನ್ನೇ ತೂರ್ಕೊಂಡು ಹೋಗುತ್ತೆ, ಅಷ್ಟು ಗಾಳಿ ಇದೆ. ನೋಡಿ ಇವಳು ನನ್ನ ಮಗಳು, ನನ್ನ ಮಗಳು ರೀಲ್ಸ್ ಮಾಡಬೇಕು ಮಾಡಬೇಕು ಅಂತ ಹೇಳ್ತಾ ಇದ್ಲು.
ಯಾವ್ದೋ ರೀಲ್ಸ್ ಮಾಡ್ತೀನಿ ಅಂದಲ್ಲ, ಅದು ಮಾಡ್ಬಿಡ, ಇಲ್ಲೇ ನಿಂತ್ಕೊಂಡು ರೀಲ್ಸು.
ಯಾವುದದು, ಸಾರಿ, ನೋಡಿ ಇಲ್ಲಿ ರೀಲ್ಸ್ ಮಾಡ್ತಾ ಇದ್ದಾಳೆ, ಬ್ಯಾಂಗಲ್ ಬಂಗಾರಿ ಅಂತ ಹೇಳಿ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಳೆ.
ಬ್ಯಾಂಗಲ್ ಬಂಗಾರಿ ಆ ಸಾಂಗ್ ಮಾಡ್ಬೇಕಂತ ಹೇಳಿ ಹೇಳ್ ಹೇಳ್ತಾ ಇದ್ಲು.
ಸೊ ಹಾಗಾಗಿ ಆಮೇಲೆಲ್ಲ ತುಂಬ ಚಳಿ ಇತ್ತು. ಒಳಗಡೆ ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ನೋಡಿಕೊಂಡು ಕೈ ಮುಗಿದ್ಬಿಟ್ಟು ಬಂದ್ವಿ. ಆಮೇಲೆ ನನಗೂ ಫೋಟೋ ಎಲ್ಲ ಹುಚ್ಚಿತ್ತು, ಆದರೆ ತುಂಬ ಚಳಿ ಇರೋದ್ರಿಂದ ಏನು ಮಾಡಿದೆ, ಫೋಟೋ ತೆಗಿಯೋಕ್ಕಾಗಲಿಲ್ಲ. ನನ್ನ ಹಸ್ಬೆಂಡು ಒಂದು ಎರಡು ಮೂರು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊಂಡ್ವಿ ನಾವು. ಇಲ್ಲಿ ನೋಡಿ ಚಳಿ ಅಂತೂ ತುಂಬ ಇತ್ತು ಅಲ್ಲಿ, ಒಳ್ಳೆ ಹಿಮಾಲಯಕ್ಕೆ ಹೋದಂಗೆ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿದೆ, ಒಂದು ಸಲ ಭೇಟಿ ಮಾಡಿ ಹಿಮವದ್ ಗೋಪಾಲ್. ಸೊ ತುಂಬ ಜನ ಹೋಗಿರ್ತಾರೆ ಅಲ್ಲಿಗೆ, ನಾವೇ ಆ್ಯಕ್ಚುಲಿ ಮೊದಲನೇ ಸಲ ಹೋಗಿದ್ದು. ಸೊ ತುಂಬ ಚೆನ್ನಾಗಿದೆ ಆ ಜಾಗ. ಇವತ್ತು ನಾನು ಮಾಡಿರುವಂಥ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. Thank you, thank you so much.